ಹಾಯ್, ಹಲೋ, ಎಲ್ರಿಗೂ ಸ್ವಾಗತ ಸುಸ್ವಾಗತ. Aase ಧಾರಾವಾಹಿಯ ಸಂಚಿಕೆ ಸೋಮವಾರ ಪ್ರೋಮೋ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಮೀನಾ ಮಾರ್ಕೆಟಿಗೆ ಬರ್ತಾ ಇರ್ತಾಳೆ. ಒಂದು ಅಜ್ಜಿ ಸಿಗ್ತಾರೆ. ಅಮ್ಮ, ರೋಡ್ ಕ್ರಾಸ್ ಮಾಡ್ಬೇಕಿತ್ತ, ನೀವು ಎಲ್ಲಿಗೆ ಹೋಗ್ಬೇಕಂತ ಹೇಳಿ, ನಾನು ಆಟೋ ಬುಕ್ ಮಾಡ್ತೀನಿ. ಅದಕ್ಕೆ ಅಜ್ಜಿ ಹೇಳ್ತಾರೆ, ಒಬ್ಬ ಆಟೋದನ್ನ ಇಲ್ಲಿ ಕರ್ಕೊಂಡ್ ಬಂದ, ಆ ಆಟೋದನ್ನೇ ಮನೆಗೆ ಕರ್ಕೊಂಡು ಹೋಗ್ತೀನಿ ಅಂತ ಹೇಳಿದಾನೆ. ಏನ್ ಅಜ್ಜಿ ನೀನು ಸೇಮ್ ನಮ್ಮ ಅತ್ತಿ ಲಕ್ಕಮ್ಮನ್ ತರನೇ ಇದೀಯಾ ಅಂತ ಹೇಳಿ ಆ ಅಜ್ಜಿನ ಕರ್ಕೊಂಡು ಹೋಗ್ತಾನೆ, ಹೂವಿನ ಇದನ್ನ ಬುಟ್ಟಿನ ಇಟ್ಕೊಂಡು ಆ ಬ್ಯಾಗನ್ನೆಲ್ಲ. ಅದಕ್ಕೆ ಮೀನ ಇದ್ದವಳು, ಹಾಗಾದ್ರೆ ಆಟೋ ಓಡಿಸ್ತಾ ಇದಾರೆ, ಗಾಡಿ ಏನಾಯ್ತು ಅಂತ ಗಾಬರಿ ಪಟ್ಕೊಂಡು ನೋಡ್ತಾಳೆ. ಆಮೇಲೆ ಆ ನಂತರ ಶಾಂತಿ ಮನೆಯಲ್ಲಿ ಕಾಯ್ತಾ ಇರ್ತಾಳೆ, ಬರ್ತಾಳೆ. ಬಂದ ಮೇಲೆ, ಹ್ಞೂ ಬಾರಮ್ಮ, ಬಾ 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 ಅಂತ ಹೇಳಿ ಶಾಂತಿ ವ್ಯಂಗ್ಯ ಹೇಳಿ ಕರೀತಾಳೆ. ರೋಹಿಣಿ ಹೋಗಿ ಆಟೋ ಓಡಿಸ್ತಾ ಇರೋ ವಿಚಾರ ಹೇಳ್ಬಿಡ್ತಾಳೆ, ಅವಳಿಗೆ ಸಿಕ್ಕಿರ್ತಾನೆ. ಆನಂತರ ಹಾ ಏನು ಆಟೋ ಓಡಿಸ್ತಾ ಇದ್ದಾನ ಅಂತ ಹೇಳಿ ರಂಗನಾಥ್ ಅವ್ರು ಅಂತಾರೆ. ಇನ್ನೇನ್ರಿ, ಇನ್ನೇನ್ ಇಲ್ಲಿ ಓಡಿಸ್ತಾರ್ರಿ, ರೋಡ್ ಮೇಲೆ ಓಡ್ಸಕ್ಕಾಗೋದು ತಾನೆ ಅಂತ ಹೇಳಿ ಅಂತಾಳೆ ಶಾಂತಿ. ಅಯ್ಯೋ ಕಾರು ನನ್ನ ಹೆಸರಲ್ಲಿತ್ತು, ಎಲ್ಲಿ ಕುಡಿಯೋಕ್ ದುಡ್ಡಿಲ್ಲ ಅಂತ ಏನಾದ್ರೂ ಮಾರ್ಕೊಂಡ್ರು ಏನೋ, ಈಗಿನೂ ಮನೆ ಹಾಡ್ಬಿಟ್ಟು ತಕ್ಕೊಟ್ಟಿದ್ರೆ ಆಗ್ಲೇ ಮಾರ್ಬಿಟ್ಟಿದ್ದಾನೆ ಅಂತ ಹೇಳಿ ಕೋಪ ಮಾಡ್ಕೊಂಡು ಶಾಂತಿ ಹೇಳ್ತಾ ಇರ್ತಾಳೆ. ಬರ್ಲಿ ವಿಚಾರಿಸೋಣ ಅಂತ ಹೇಳಿ ರಂಗನಾಥ್ ಹೇಳ್ತಾರೆ. ಅಷ್ಟೇ ಮೀನಾ ಬರ್ತಾಳೆ. ಬಾರಮ್ಮ, ಇನ್ 24 ಗಂಟೆನೂ ನೀನ್ ಕೆಲ್ಸನೇ ಮಾಡ್ತಿರ್ಬೋದು, ಈಗ ಒಳ್ಳೇದಾಯ್ತು ಬಿಡು, ಎಲ್ಲಾರ ಹೋಗ್ಬೇಕು ಅಂದ್ರೆ ನಿನ್ ಗಂಡನಿಗೆ ಫೋನ್ ಮಾಡಿದ್ರೆ ಸಾಕು, ಪಟ್ ಅಂತ ಮನೆ ಮುಂದಕ್ಕೆ ಬರ್ತಾನೆ. ಎಲ್ಲೇ ಹೋಗಿದ್ದೆ? ಮನೆ ಮೂರ್ ಸುತ್ತಕ್ ಹೋಗಿದ್ದ ಅಂತ. ಅತ್ತೆ ನಾನು ಎಲ್ಲೂ ಹೋಗಿರ್ಲಿಲ್ಲ, ಮಾರ್ಕೆಟಿಗೆ ಹೂ ತರಕ್ ಹೋಗಿದ್ದೆ. ಹೌದೌದು ಬಿಡು, ಏನು ಕೆಲ್ಸ ಇಲ್ವಲ್ಲ, ಇನ್ಮೇಲೆ ನಿನ್ ಗಂಡನೇ ಕರ್ಕೊಂಡು ಹೋಗ್ತಾನೆ ಬಿಡು ಅಂತ ಶಾಂತಿ ಬೈತಾರೆ. ಅತ್ತೆ ಏನೇನೋ ಮಾತಾಡ್ಬೇಡಿ, ಮೀನಾ ಆಟೋ ಓಡಿಸ್ತಾ ಇದ್ದಂತೆ ಸೂರ್ಯ ಅಂತ ಹೇಳಿ ಅಂತಾರೆ. ಹಂಗಂದಾಗ ಎಲ್ಲ ಗೊತ್ತು ಸುಮ್ಮನಿರ್ರಿ, ಮಳ್ಳಿ ಇವಳು, ಇವಳಿಗೆ ಗೊತ್ತಿಲ್ಲದೆ ಏನು, ಗಂಡ ಹೆಂಡತಿ ಏನೇನು ವಿಷಯ ಮುಚ್ಚಿಟ್ಟಿದ್ದಾರೋ, ಅದೇ ನಮ್ ಮನೋಜ ಮಾಡಿದ ತಕ್ಷಣ ಎಷ್ಟೆಲ್ಲ ಕೂಗಾಡ್ತಾರೆ ನೋಡಿ ಅಂತೇಳಿ ಶಾಂತಿ ಬೈತಾ ಇರ್ತಾಳೆ. ಸೂರ್ಯ ಬರ್ತಾನೆ, ಹೌದೌದೌದು, ನಾವು ಮಾತ್ರ ವಿಷಯ ಮುಚ್ಚಿಡಲ್ಲ, ಇನ್ನೆಲ್ರೂ ವಿಷಯ ಮುಚ್ಚಿಡೋದನ್ನ ನಾವು ನೋಡಿದೀವಿ, ಸಕ್ಕರೆ ಬೈಲು ನಿನಗ್ ಗೊತ್ತಿಲ್ಲ ಅಷ್ಟೇ, ಏನ್ ಗೊತ್ತು ನಿನ್ಗೆ, ಏನ್ ಗೊತ್ತು ಅಂತೇಳಿ ಶಾಂತಿ ಬೈತಾ ಇರ್ತಾಳೆ. ಅಷ್ಟೊಂದು ರೋಹಿಣಿ ಮುಖ ನೋಡ್ತಾ ಏನು ಅಂತ ಗೊತ್ತಿರುತ್ತೆ, ಅದಾದಷ್ಟು ಬೇಗನೆ ಸಾಕ್ಷಿ ಸಮೇತ ಗೊತ್ತಾಗತ್ತೆ ಅಂತೇಳಿ ಸೂರ್ಯ ಹೇಳ್ತಾರೆ. ಏನಿದು ನನ್ ಕಡೆ ನೋಡ್ಕೊಂಡ್ ಮಾತಾಡ್ತಾ ಇದ್ದಾನಲ್ಲ, ಇವ್ನಿಗೇನಾಯ್ತು ಅಂತೇಳಿ ರೋಹಿಣಿ ಯೋಚನೆ ಮಾಡ್ತಾಳೆ. ನೀನ್ ಯಾಕೋ ಆಟೋ ಓಡಿಸ್ತಾ ಇದೀಯ, ಕಾರೆಲ್ಲೋಯ್ತು ಅಂತ ಹೇಳಿ, ಅದು ಅಪ್ಪನ ಹತ್ರ ಹೇಳ್ತೀನಿ, ನಾನು ಎಲ್ರ ಹತ್ರನೂ ಹೇಳೋ ಅವಶ್ಯಕತೆ ಇಲ್ಲ. ಅಪ್ಪ, ನನ್ನ ಸ್ನೇಹಿತನಿಗೆ ಕಾರ್ ಬೇಕಿತ್ತು, ಹಂಗಾಗಿ ಮದ್ವೆ ಅಂತೆ ಕಳ್ಸಿದ್ದೀನಪ್ಪ, ಹಾಗಾಗಿ ಆಟೋ ಓಡಿಸ್ತಾ ಇದೀನಿ. ನೀನು ಫ್ರೆಂಡ್ಗೆ ಕಾರ್ ಓಡಿಸೋಕೆ ಕೊಟ್ಟಿದೀಯಾ ಮದ್ವೆಗೆ ಅಂತ, ಆಟೋ ಏನೋ ಆಗಿದೆ, ಸುಳ್ಳು ಹೇಳ್ತಾ ಇದೀಯಾ, ಆಟೋ ಓಡಿಸ್ತಾ ಇದೀಯಾ ನೀನು ಅಂತೇಳಿ ಶಾಂತಿ ಹೇಳ್ತಾರೆ. ಹಾಗಿರೋ ವಿಚಾರ ಎಲ್ಲ ಹೇಳ್ತಾರೆ. ಕಾರ್ ಮಾರಿ ಕಾಗೆಸುಬ್ಬ ನನ್ ಕಾಲಿಗೆ ಬೀಳು ಅಂತ ಅಂದೆ ಅಪ್ಪ, ಹಾಗಾಗಿ ನನ್ ಮರ್ಯಾದೆಗಿಂತ ಬೇರೆ ಏನು ದೊಡ್ಡದಿಲ್ಲ, ದುಡಿಮೆ ಮಾಡಿ ಕಾರನ್ನ ಕೊಡ್ಬೋದು ಅಂತೇಳಿ ದುಡ್ಡನ್ನ ಸಾಲ ಎಲ್ಲ ತೀರ್ಸ್ದೆ ಅಪ್ಪ ಅಂತ ಅಂದ್ರೆ, ಏನು ಕಾಗೆಸುಬ್ಬ ಮಂಜ ಎಲ್ಲ ಹಿಂಗೆಲ್ಲ ಮಾತಾಡಿದ್ನ, ನನ್ ಗಂಡನ್ನ ಕಾಲಿಗೆ ಬೀಳ್ದು ಅಂತ ಅಂದ್ರೆ ಎಷ್ಟು ಧೈರ್ಯ ಇರ್ಬೇಕು ಅವನಿಗೆ, ಮೊದ್ಲೋಗ್ ಮಾತಾಡ್ತೀನಿ ತಾಳು ಅಂತ ಹೇಳಿ ಬರಬರನೆ ಸಿಟ್ಟಿನಿಂದ ಮೀನಾ ಹೋಯ್ತಾಳೆ. ಆ ಮೀನಾ ಹೋದಾಗ ಮಂಜ ಅವರೆಲ್ಲ ಕೂತಿರ್ತಾರೆ. ಕಾಗೆಸುಬ್ಬ ಎಲ್ಲ, ಏಯ್ ಕಾಗೆಸುಬ್ಬ, ಎಷ್ಟು ಧೈರ್ಯನೋ ನಿನ್ಗೆ, ಯಾಕೋ ಅವರು ನಿನ್ ಕಾಲ್ ಮೆಕ್ ಬೀಳ್ಬೇಕು? ಹಾ, ನಿಯತ್ತಾಗಿ ಸಂಪಾದನೆ ಮಾಡ್ತಾ ಇದಾರೆ, ನಿನ್ ತರ ಚಕ್ ಬಡ್ಡಿ ಚಕ್ರ ಬಡ್ಡಿ ಹಾಕಿ ದುಡ್ಕೊಂಡು ಅನ್ಯಾಯ ಮಾಡ್ತಾ ಇಲ್ಲ ಆಯ್ತಾ? ನನ್ ಗಂಡ ನ್ಯಾಯವಾಗಿ ದುಡ್ಡು ತಿಂತಾ ಇದಾರೆ, ಅವ್ರಿಗೆ ಯಾಕೋ ಕಾಲಿಗೆ ಬೀಳ್ಬೇಕು ನಿನ್ ಕಾಲಿಗೆ? ಇನ್ನೊಂದಿನ ಚೆನ್ನಾಗಿರೋದಿಲ್ಲ ಈ ತರ ಅಂದ್ರೆ ನೋಡು, ನೀನೇ ಒಂದಿನ ನನ್ ಗಂಡನ್ನ ಕಾಲ್ ತೊಳೆಯುವಂತ ಸ್ಥಿತಿ ಬರುತ್ತೆ ಅಂತ ಹೇಳಿ ಹೇಳ್ತಾರೆ. ಆನಂತರ, ಹೇಯ್ ನಿಮ್ ಬಾವನಿಗೆ ಇಷ್ಟೆಲ್ಲ ನೋವು ಕೊಟ್ಟಿದ್ಯಾ, ಇವನ್ ಜೊತೆ ಸೇರ್ಕೊಂಡು ಇಂಥ ಕೆಟ್ಟ ಕೆಲಸ ಎಲ್ಲ ಮಾಡ್ತಾ ಇದೀಯಾ ಅಂತ ಹೇಳಿ ಚೆನ್ನಾಗಿ ಬೈದ್ ಬರ್ತಾಳೆ. ಆ ಬೈತಾ ಅಲ್ಲಿಗೆ ಮನೆಗ್ ಬರ್ತಾಳೆ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗ್ತದೆ. ಸಂಚಿಕೆಯ ಪ್ರೋಮೋ ಎಲ್ರೂ ನೋಡಿ. Thanks for watching. Subscribe ಮಾಡಿ, ಶೇರ್ ಮಾಡಿ. ನಿಮ್ಮ ಆಶೀರ್ವಾದವೇ ಬಹಳಷ್ಟು ಮುಖ್ಯ. ಮತ್ತೊಮ್ಮೆ ಮಗದೊಮ್ಮೆ ಧನ್ಯವಾದಗಳು.